ಹಾಗಾಗಿ ನಾವು ಎಲ್ಲ ಗಾಯತ್ರಿ ಮಂತ್ರವನ್ನು ಮೊದಲು ಮಾಡಿ, ಗಾಯತ್ರಿ ಮಂತ್ರವನ್ನು ಮೊದಲು ಮಾಡಿ, ನಾರಾಯಣ ಸ್ಮರಣೆ ಮೊದಲು ಮಾಡಿ, ಇವತ್ತು ಯಾವ ಮಹಾನುಭಾವರಾದ ವಿಜೇಂದ್ರ ಸ್ವಾಮಿಗಳವರ ಉತ್ತರಾರಾಧನೆ, ಆ ಮಹಾನುಭಾವರು ನಾರಾಯಣ ಶಬ್ದಕ್ಕೆ ನೂರು ಅರ್ಥಗಳನ್ನು ಬರೀತಾರೆ. ಶ್ರೀನಿವಾಸ ತೀರ್ಥರು ಎಪ್ಪತ್ತೆರಡು ಅದ್ಭುತವಾದ ಅರ್ಥಗಳನ್ನು ಬರೀತಾರೆ. ಏನ್ ಹೇಳ್ತೀರಿ? ಇಂಥ ಅಂತಂಥ ಶಬ್ದಗಳವು ಸಹಸ್ರನಾಮ ತತ್ತುಲ್ಯಂ ಅಂತ ರಾಮ ಶಬ್ದಕ್ಕೆ ಹೇಳ್ತಾರೆ. ಶ್ರದ್ಧೆ ಮಾಡೋದು ನಮ್ಮಲ್ಲಿ ಉಳಿದಿದೆ, ಕಮ್ಮಿಯಾಗಿದೆ. ಶ್ರದ್ಧೆಯನ್ನು ಮಾಡಿದವರಿಗೆ ಯಾವ ಫಲಕ್ಕೂ ಕೊರತೆ ಇಲ್ಲ, ಯಾವ ಸಾಧನೆಗಳಿಗೂ ಕೊರತೆ ಇಲ್ಲ, ಯಾವ ಸಣ್ಣ ಸಾಧನೆಯು ಮಹಾಫಲವನ್ನು ಕೊಡ್ತದೆ, ಮಹಾಫಲವನ್ನು ಕೊಡ್ತದೆ. ಏನು ಬೇಕಾಗಿಲ್ಲ. ಅದೇನೋ ಹೇಳ್ತಾರಲ್ಲ, ಇಲ್ಲಿ ಕಾರ್ತಿಕ ಮಾಸದ ದೀಪದ ಕುಡಿಯನ್ನ ಇದು ಮಾಡಿ ಮುಂದೆ ಚಾಚಿದ ಮಾತ್ರಕ್ಕೆ ಸ್ವರ್ಗವಾಯಿತು ಅಂತ, ಅದೇನು ಸುಳ್ಳ. ಯಾಕೆ ಅಷ್ಟೇ ಕಮ್ಮಿ ಬಿದ್ದಿದ್ರೆ ಅಷ್ಟೇ ಪುಣ್ಯವನ್ನು ಒದಗಿಸಿದ್ದಕ್ಕೆ ಸಾಕೆ ಸಾಕದಕ್ಕೆ. ಅಂದ್ರೆ ಹೇಳೋ ತಾತ್ಪರ್ಯ, ಭಕ್ತಿ ಶ್ರದ್ಧೆಗಳಿದ್ದರೆ ಎಂಥ ಫಲವನ್ನು ಕೊಡ್ತವೆ ಅನ್ನುವುದನ್ನ ನಾವು ಅನೇಕ ದೇವತೆಗಳ, ಋಷಿಗಳ, ರಾಜರ ಹಾಗೂ ಗುರುಗಳ, ದಾಸರುಗಳ ಚರಿತ್ರೆಯಲ್ಲಿ ಕೇಳ್ತೇವೆ, ನೋಡ್ತೇವೆ. ಹಾಗಾಗಿ ಆ ಎಲ್ಲ ವಿಷಯದಲ್ಲಿ ಶ್ರದ್ಧೆಯನ್ನ ಮಾಡುವಂತಹದ್ದು ಶ್ರದ್ಧಾಂ ಭಾಗವತೆ ಶಾಸ್ತ್ರೇ. ನಾವು ಈ ರಾಮದೇವರ, ಟೀಕಾಕೃತ್ಪಾದರ, ಮಹಾಸ್ವಾಮಿಗಳವರ ಸನ್ನಿಧಾನದಲ್ಲಿ ಮಳಖೇಳಕ್ಕೆ, ಇಂಥ ಪವಿತ್ರ ಕ್ಷೇತ್ರಕ್ಕೆ ಬಂದು ಹೋಗುವಾಗ ಮನೆಗೆ ಒಯ್ಯುವುದಕ್ಕೆ ಒಂದು ಉಡುಗೊರೆ, ಆ ಎಲ್ಲ ಗುರುಗಳು ಕೊಟ್ಟಿರುವಂತಹ ಮಹಾಪ್ರಸಾದ, ಮಹಾಪ್ರಸಾದ ಶ್ರದ್ಧೆ, ಮಹಾಪ್ರಸಾದ ಭಕ್ತಿ, ಮಹಾಪ್ರಸಾದ ನಿತ್ಯದಲ್ಲಿ ಸಚ್ಛಾಸ್ತ್ರವನ್ನು ಶ್ರವಣ ಮಾಡಬೇಕು ಎನ್ನುವಂತಹ ಸಂಕಲ್ಪ.
ಇವುಗಳು ಈ ಎಲ್ಲ ಉತ್ತಮ ಉತ್ತಮವಾಗಿರುವ ಉತ್ತಮೋತ್ತಮವಾದಂತಹ ಏನು ಸಾಧನಗಳಿವೆ ಅವುಗಳನ್ನು ನಮಗೆ ಆ ದೇವತೆಗಳು, ಗುರುಗಳು ಎಲ್ಲರೂ ಅನುಗ್ರಹವನ್ನು ಮಾಡ್ತಾರೆ ಹಿರಿಯರು. ಅದನ್ನು ನಾವು ಸ್ವೀಕಾರ ಮಾಡಿಕೊಂಡು ಮನೆಗೆ ಒಯ್ಯಬೇಕಾಗಿರುವಂತಹದ್ದು ಶ್ರದ್ಧಾಂ ಭಾಗವತೆ ಶಾಸ್ತ್ರ. ಇದು ಬೇಕಾದಷ್ಟು ಶಾಸ್ತ್ರಗಳ ಶ್ರೀಮದಾಚಾರ್ಯ ಹೇಳಿದ್ದಾರೆ. ಎರಡು ವಿಧವಾದಂತಹ ಶ್ರದ್ಧೆ, ಅಸ್ತಿ ಅಂತ ಅತ್ರೋಕ್ತಮಸ್ತಿ ಅಂತನ್ನುವಂತಹದ್ದು ಒಂದು ಶ್ರದ್ಧೆ, ಅನೇನ ಮಮ ಮಹತ್ ಪ್ರಯೋಜನಮಸ್ತಿ ಅಂತನ್ನುವುದು ಮತ್ತೊಂದು ವಿಧವಾದ ಶ್ರದ್ಧೆ. ಮೊದಲನೇ ಶ್ರದ್ಧೆ ಅಂತನ್ನುವುದನ್ನ ಯತಿಗಳು ಕಲಾದಿಗಳಲ್ಲೂ ಮಾಡಬಹುದು, ಆದರೆ ಎರಡನೇ ವಿಧವಾದ ಶ್ರದ್ಧೆಯನ್ನು ಮಾಡಬಾರದು ಇತ್ಯಾದಿ ಮಾತುಗಳನ್ನು ವಿಸ್ತಾರವಾಗಿ ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯ ಹೇಳಿದ್ದಾರೆ. ಅದನ್ನ ಆ, ವಿಸ್ತಾರವಾಗಿ ತಾವು ಕೇಳಿಕೊಳ್ಳಬಹುದು. ಆ ವಿಧವಾದಂತಹ ಶ್ರದ್ಧೆಯನ್ನ ಮಾಡಿ ಶ್ರದ್ಧಾಂ ಅನ್ಯತ್ರ ಚಾಪಿ, ಯಾವುದು ವಿಷ್ಣು ದ್ವೇಷಕರವಾದ, ವಿಷ್ಣು ವಿರೋಧಿಯಾದ, ವಿಷ್ಣುವಿನಲ್ಲಿ ಶ್ರದ್ಧೆಯನ್ನ ಕಡಿಮೆ ಮಾಡತಕ್ಕಂತಹ ಯಾವುದೇ ವಾಂಗ್ಮಯವಿರಲಿ, ಯಾವುದೇ ವಾಂಗ್ಮಯವಿರಲಿ, ಎಂಥ ದೊಡ್ಡ ಸಾಹಿತಿ ಬರೆದ ಕಾದಂಬರಿಯೂ ಇರಬಹುದು, ಅಲ್ಲಿ ಅಶ್ರದ್ಧೆಯನ್ನೇ ಮಾಡತಕ್ಕಂಥ ಸರ್ವಥಾ ಸುಳ್ಳಿದು, ತಪ್ಪಿದು ಎಂದೇ ತಿಳಿಯತಕ್ಕದ್ದು. ಶ್ರದ್ಧಾಂ ಭಾಗವತೆ ಶಾಸ್ತ್ರೇ ಅನಿಂದಾಮನ್ಯತ್ರ ಚಾಪಿ ನಿಂದಾಮನ್ಯತ್ರ ಚಾಪಿ ಮನೋವಾಕ್ಕಾಯ ದಂಡಂಚ ಸತ್ಯಂ ಶಪಥಮಾಮಪಿ ಶ್ರವಣಂ ಕೀರ್ತನಂ ಧ್ಯಾನಂ ಹರೇರ್ ಅದ್ಭುತ ಕರ್ಮಣಃ. ಭಗವಂತನ ಶ್ರವಣ, ಕೀರ್ತನ, ಧ್ಯಾನ. ಶ್ರವಣದ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಹೇಳಬಯಸ್ತೇನೆ.